Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನಂದ್ರ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನುಚ್ಚು ಹಾಕಿದ ಪುಂಡಿ ಪಲ್ಯ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನಂದ್ರೆ, ಮೊದಲನೇದಾಗಿ 2 ಕಟ್ಟು ಪುಂಡಿ ಪಲ್ಯ ಈ ರೀತಿ ಸೋಸ್ಬಿಟ್ಟು ಇಟ್ಕೊಂಡಿನಿ ಕ್ಲೀನ್ ಮಾಡಿ. ಅದಕ್ಕೆ ಹಾಕ್ಲಿಕ್ಕೆ ಗೋಧಿ ನುಚ್ಚು ತೊಗೊಂಡೀನಿ, ಜೋಳದ ನುಚ್ಚು ಇಲ್ಲ. ಹಾಗಾಗಿ ನೀವು ಜೋಳದ ನುಚ್ಚಿದ್ರೆ ಜೋಳದ ನುಚ್ಚು ತೊಗೋಬೋದು. ನಾವು ಗೋಧಿ ನುಚ್ಚು ಹಾಕ್ತೀನಿ ನೋಡ್ರಿ. ಗೋಧಿ ನುಚ್ಚು, ಶೇಂಗಾ, ಕಡಲೆಬೇಳೆ, ಬೆಳ್ಳುಳ್ಳಿ, ಆಮೇಲೆ ಮೆಂತೆ, ಆಮೇಲೆ ಹವೈಜ, ಆಮೇಲೆ ಹಸಿ ಮೆಣಸಿಕಾಯಿ, ಜೀರಿಗೆ, ಅರಸಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಇವು ಮೆಣಸಿಕಾಯಿ ಇದಕ್ಕೆ ಕುಟ್ಟಿಬಿಟ್ಟು ಹಾಕೋದು. ಈಗ ಏನು ಮಾಡೋಣ ಅಂದ್ರೆ, ಈ ಪುಂಡಿ ಪಲ್ಯ ಸೋಸಿ ಕ್ಲೀನ್ ಮಾಡಿ ಇಟ್ಕೊಂಡಿವಲ್ರಿ, ಇದು ಕುದಿಲಿಕ್ಕೆ ಹಾಕೋಣ ಬನ್ನಿ ಕುಕ್ಕರ್ನಲ್ಲಿ. ಈಗ ನೋಡ್ರಿ, ಈ ನೀರು ಕಾಯ್ದು ನೀರಿಗೆ ಒಂದಿಷ್ಟು ಎಣ್ಣೆ ಹಾಕ್ತೀನಿ. ಈ ಪುಂಡಿ ಸೊಪ್ಪು ಇದ್ರೊಳಗೆ ಹಾಕಿ 2ರಿಂದ 3 ವಿಸಿಲ್ ಮಾಡಿಸ್ಬಿಡೋಣ. ಹೋದಾಡ್ಲಿಕ್ಕೆ ನೀರು ಕಾಯ್ದಿರುವಂಥ ನೀರಿಗೆ. ಫಸ್ಟ್ ತೊಳ್ಕೊಂಡು ಕ್ಲೀನಾಗಿ ಸೋಸಿಟ್ಟಿ ನೋಡ್ರಿ. ಪೀಸು ಹಸಿಮೆಣಸಿಕಾಯಿ ಹುರಿದ್ಬಿಟ್ಟು ಹಾಕೋಣ. ಕಲ್ಲ ಇದ್ರೆ ಕುಟ್ಟಬಹುದು, ನಾನು ಮಿಕ್ಸಿ ಮಾಡ್ಕೋತೀನಿ. ಇಷ್ಟು ಮೆಣಸಿಕಾಯಿ ಬೇಕಾ ಬೇಕು ಇದಕ್ಕೆ. ಈಗ ಏನು ಮಾಡೋಣ ಅಂದ್ರೆ ಹಮೇಜ್ ಹಾಕೋಣ. ಹಮೇಜು, ಆಮೇಲೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಎರಡು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಅಬ್ಡ ಜಬಡ ಒಂದೆರಡು ಮೆಂತ್ಯಕಾಳು. ಈ ರೀತಿ ಮಾಡ್ರಿ ಪುಂಡಿ ಪಲ್ಯ ಸೂಪರ್. ಯಾವ ರೀತಿ ಕುದಿಬೇಕಂದ್ರೆ ಸುಣ್ಣ ಸುಣ್ಣ ಹಾಗೆ ನಾವು ಈ ರೀತಿ ಬಸ್ತ್ ಬಿಡಬೇಕಿದು. ಈ ರೀತಿ ಒಂದು ಜಾಲರಿ ಇಟ್ಕೊಂಡು ನೀರು ತಗೋಬೋದು. ಕುಕ್ಕರ್ನು ಕ್ಲೀನ್ ಆಗುತ್ತೆ. ಕಪ್ಪು ಕಪ್ಪು ಏನಾದರೂ ಅಡುಗೆ ಸೀದೋದ್ರೆ ಈ ರೀತಿ ಮಾಡಿ ತಕ್ಬಿಡ್ರಿ. ಹುಳಿ ಭಾಳ ಆಗುತ್ತೆ, ಈ ರೀತಿ ಬಸ್ಕೊಂಡ್ರೆ ಚಲೋ. ಇಲ್ಲಾಂದ್ರೆ ಹುಳಿ ಜೊಟ್ಟಾಗತ್ತೆ ಪುಂಡಿ ಪಲ್ಯ. ಹುಳಿ ಹುಳಿ ಆಗ್ಬಾರ್ದು ಜಾಸ್ತಿ, ಅಷ್ಟೊಂದು ಹುಳಿ ಆಗ್ಬಾರ್ದು. ನೀರು ತಕೋ ವಾಪಸ್ ಇದಕ್ಕೆ ಹಾಕೋಣ. ಈ ನೀರು ತೊಗೊಂಡು ಹಿತ್ತಾಳಿ ಆಮೇಲೆ ಕಂಚಿನ ಬಾಂಡೆ ತಿಕ್ಬೇಕು ನೋಡ್ರಿ, ಭಾಳ ಕ್ಲೀನ್ ಆಗುತ್ತೆ. ಹಿತ್ತಾಳಿ ಕಂಚಿನ ಬಾಂಡೆ, ದೇವ್ರ ದೀಪ ಆಗಲಿ, ಕಳಸಿ ಕೊಡ ಏನಾದರೂ ಹಿತ್ತಾಳಿ ಸಾಮಾನು ಇದ್ದರೆ ಈ ನೀರು ಹಾಕಿ ತಿಕ್ರಿ, ಕ್ಲೀನ್ ಆಗ್ತಾವೆ ಬಾಂಡೆ.
ನುಚ್ಚವಲ್ಲ, ಇದ್ರೊಳಗೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಉಪ್ಪು ಹಾಕಿ, ಉಪ್ಪು ಅದಕ್ಕೆ ಹಾಕಿವಿ, ಇನ್ನೊಂದು ಚೂರು ಇದಕ್ಕೊಂದು ಸ್ವಲ್ಪ ಹಾಕಿ ಕಲ್ಸ್ಕೋಣ. ಕಲ್ಸ್ಕೊಂಡು ನೀರು ಹಾಕ್ಕೊಂಡು ಕಲ್ಸ್ಕೋಣ. ಜೋಳದ ಹಿಟ್ಟು, ಗೋಧಿ ರವೆ, ಜೋಳದ ಹಿಟ್ಟಿನ ಜೋಳದ ನುಚ್ಚಾದಂಗೆ ಆಗ್ತದೆ. ಪುಂಡಿ ಪಲ್ಯ ಸ್ವಲ್ಪ ಇದ್ರೆ ನುಚ್ಚು ಸ್ವಲ್ಪ ಹಾಕ್ರಿ, ಇಲ್ಲಾಂದ್ರೆ ಭಾಳ ನುಚ್ಚು ನುಚ್ಚಿ ಆಗತ್ತೆ ಪುಂಡಿ ಪಲ್ಯ. ಈ ರೀತಿ ಕಲ್ಸ್ಕೋರಿ. ಸೀದಾ ಹಿಡಿ. ಅದು ಪುಂಡಿ ಸೊಪ್ಪು ಮತ್ತೆ ಒಲೆ ಮೇಲೆ ಇಡ್ಬೇಕ್ರಿ. ಇದು ಗಂಟು ಇಲ್ಲಾರ್ದಂಗೆ ಕಲ್ಸ್ಕೊಂಬಿಡ್ರಿ. ಈಗ ಗೋಧಿ ನುಚ್ಚು, ಜೋಳದ ಹಿಟ್ಟು ಕಲಿಸ್ಬಿಡ್ರಿ. ಇವಾಗ ಏನು ಮಾಡೋಣ ಅಂದ್ರೆ ಇದಕ್ಕೆ ಹಾಕೋಣ ಎಲ್ಲ. ಬರ್ರಿ, ಇದಕ್ಕೆ ಹಾಕೊಂಡು ಬಿಡೋಣ ಇದಿಷ್ಟು. ಈಗ ಹಾಕಿ ಪುಂಡಿ ಸೊಪ್ಪು ಜೊತೆ ಕೂಡ್ಸೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ಅದು ಬಸ್ತಿರುವಂಥ ನೀರು ಸ್ವಲ್ಪ ಹಾಕ್ರಿ, ಭಾಳ ಹಾಕ್ಬೇಡ್ರಿ. ಈಗ ಏನು ಮಾಡೋಣ ಅಂದ್ರೆ ಇನ್ನೊಂದು ಸ್ವಲ್ಪ ಅದು ಬಸ್ತಿರುವಂಥ ನೀರು ಹಾಕೋರಿ ಸ್ವಲ್ಪ. ಈಗ ಏನು ಮಾಡೋಣ ಅಂದ್ರೆ ಶೇಂಗಾ ಹಾಕೋಣ. ಹುರಿದಿರಿ ಇಟ್ಟಿನ ಶೇಂಗಾ ಇವು, ಈ ಶೇಂಗಾ ಹಾಕೋಣ. ಶೇಂಗಾ, ಆಮೇಲೆ ಬೆಳ್ಳುಳ್ಳಿ, ಕುಟ್ಟಿರುವಂಥ ಬೆಳ್ಳುಳ್ಳಿ, ಕುಟ್ಟಿರುವಂಥ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆ, ಆಮೇಲೆ ಏನಂದ್ರೆ ಜೀರಿಗೆ ಹತ್ರ ಹಾಕೀವಿ. ಈಗ ಏನು ಮಾಡೋಣ ಅಂದ್ರೆ ಇದು ಕುಟ್ಟಿರುವಂಥ ಹಸಿಮೆಣ್ಸಿಕಾಯಿ ಕುಟ್ಟಿಟ್ಕೊಂಡಿವಲ್ಲ, ಹಸಿಮೆಣ್ಸಿಕಾಯಿ, ಜೀರಿಗೆ, ಕರಿಬೇವು ಎಲ್ಲ ಆಮೇಜವು ಇದಿಷ್ಟು ಹಾಕೋಣ. ಇದು ಹಸಿಮೆಣ್ಸಿಕಾಯಿ ಹಾಕ್ಬೇಕ್ರಿ, ಇದಕ್ಕೆ ಒಣ ಖಾರ ಹಾಕ್ಬಾರ್ದು. ಪುಂಡಿ ಪಲ್ಯಕ್ಕೆ ಹಸಿಮೆಣ್ಸಿಕಾಯಿನೇ ಟೇಸ್ಟ್ ನೋಡ್ರಿ. ಎಣ್ಣೆ ಇದ್ರೊಳಗೆ ಹಾಕ್ಬಿಡ್ಬೇಕ್ರಿ. ಬೆಳ್ಳುಳ್ಳಿ ಅದೆಲ್ಲ ಹಾಕಿವೆಲ್ಲ, ಎಣ್ಣೆ ಹಾಕಿವಿ. ಈಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಅರ್ಶಿನ ಪೌಡ್ರ್, ಅರ್ಶಿನ ಪೌಡರ್, ಎಣ್ಣೆ ಹಾಕಿವಿ, ಅರ್ಶಿನ ಪೌಡ್ರ್ ಹಾಕಿವಿ. ಈಗ ಏನು ಮಾಡ್ಬೇಕಂದ್ರೆ ಒಂದು ಚಿಟಿಕೆ ಇಂಗು, ಹಿಂಗಿನ ಪೌಡ್ರ್ ಮಸ್ತ್ ಆಗತ್ತೆ ನೋಡ್ರಿ ಪುಂಡಿ ಪಲ್ಯ. ಒಂದು ಚಿಟಿಕೆ ಇದು ಹುಳಿ ಭಾಳ ಇರ್ತೈತಲ್ಲ, ಒಂದು ಚಿಟಿಕೆ ಇಷ್ಟು ಬೆಲ್ಲ ಹಾಕೋರಿ, ಭಾಳ ಟೇಸ್ಟ್ ಆಗ್ತದ್ರಿ. ಈ ರೀತಿ ಮಾಡ್ರಿ ಪುಂಡಿ ಪಲ್ಯ ಮಸ್ತ್ ಆಗುತ್ತೆ. ಇದನ್ನೇನು ಈ ಥರ ತಿರ್ಗಿಸ್ಬಾರ್ದ್ರಿ. ಈ ಸದ್ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಇನ್ನೊಂದು 10 ನಿಮಿಷ ಕುದಿಸ್ಕೊಂಬಿಡೋಣ. ಕುದಿಸಿ ಕಾಂಬಿನೇಷನ್ ಏನು ಮಾಡ್ಲಾತೀನಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಿ ಕಡುಬು. ಪುಂಡಿ ನುಚ್ಚು ಹಾಕಿದ ಪುಂಡಿ ಪಲ್ಯ ಜೊತೆ ಸಜ್ಜಿ ಕಡುಬು ಇದ್ರೆ ಇನ್ನೂ ಸೂಪರ್ ನೋಡ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ನಾನು ಇವಾಗ ಸಜ್ಜಿ ಹಿಟ್ಟು ಕ್ಲೀನಾಗೆ ತೊಳೆದು ಇಟ್ಕೊಂಡಿನಿ, ಸೋಸಿ ಇಟ್ಕೊಂಡಿನಿ, ಸಾರಿ ತೊಳೆದಲ್ಲ.
ಸೋಸ್ಬಿಟ್ಟು ಇಟ್ಕೊಂಡಿನಿ. ಮೊನ್ನೆ ಸಂಕ್ರಾಂತಿ ಬೀಸಿದ ಉಪ್ಪೆ ಇದು ರೊಟ್ಟಿನೇ ಹಿಟ್ಟೆ ನೋಡ್ರಿ, ಇದು ಸಜ್ಜಿ ಹಿಟ್ಟು ಇನ್ನೂ ಸ್ವಲ್ಪ ಉಳ್ದದ, ಹಾಗಾಗಿ ನಾನು ಸಜ್ಜಿ ಕಡುಬು ಮಾಡ್ಕೊತೀನಿ. ಈಗ ಕ್ಲೀನಾಗಿ ಸೋಸಿ ಇಟ್ಕೊಂಡಿನಿ ಸಜ್ಜಿ ಹಿಟ್ಟು. ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ನಾ ಸಜ್ಜಿ ಒಳಗೆ ಬೀಸ್ಕೊಂಬಂದಿನಿ, ಸ್ವಲ್ಪ ಉಪ್ಪು ಹಾಕ್ತೀನಿ, ಟೇಸ್ಟು ಸಖತ್ ಆಗ್ತಾವ. ಈಗ ನೋಡ್ರಿ, ನಾ ಏನು ಮಾಡ್ತೀನಿ ಅಂದ್ರೆ ರೊಟ್ಟಿಗೆ ಹೆಂಗೆ ಹಿಟ್ಟು ನಾದಬೇಕು ಅದೇ ರೀತಿನೇ ನಾದ್ತೀನಿ. ತಣ್ಣೀರು ಹಾಕಿ ನಾದ್ತೀನಿ ನೋಡ್ರಿ. ನೀರು ನಾರ್ಮಲ್ ನೀರು, ಇವೇನು ಬೆಚ್ಚಗಾಗಿ ನೀರಲ್ಲ. ಚೆನ್ನಾಗಿ ರೊಟ್ಟಿ ಹಿಟ್ಟು ಹೆಂಗೆ ನಾದ್ತೀವಿ ಅದೇ ರೀತಿನೇ ನಾದಿ ಬಿಡ್ತೀನಿ. ಕಡುಬು ಮಾಡೋಣ ಇವಾಗ ನಾವು. ಅದ್ರ ಜೊತೆ ಈ ರೀತಿ ಕಡುಬು ಇರಬೇಕು, ಸೂಪರ್. ನಮ್ಮ ಕಡೆಗೆ ಎಳಮಸಿಗೆ ಮಾಡ್ತಾರೆ, ಮತ್ತು ಎಲ್ಲಮ್ಮಾಯಿ ಮಾಡಕ್ಕೆ ಮಾಡ್ತಾರೆ ನೋಡ್ರಿ. ಎಲ್ಲಮ್ಮ ದೇವ್ರು ಮಾಡ್ತಾರಲ್ಲ, ಅವಾಗೂ ಮಾಡ್ತಾರೆ. ನಾವು ವರ್ಷಿಗೊಮ್ಮೆ ಸಜ್ಜಿ ಬೀಸೋದು, ವರ್ಷಿಗೊಮ್ಮೆ ಸಂಕ್ರಾಂತಿಗೆ. ಮತ್ತು ಯಾವಾಗಲೂ ನಾರ್ಮಲ್ ಇದ್ದಾಗ ಏನೋ ತರಲ್ರಿ ನಾವು ಸಜ್ಜಿ. ಸಜ್ಜಿನೂ ತರಲ್ಲ, ಬೀಸಕ್ಕೂ ಹೋಗಲ್ಲ, ಮನೆ ಬೆಳೆದು ಇಲ್ಲ. ಹೀಗೆ ಸಂಕ್ರಾಂತಿಗೆ ಒಮ್ಮೆ ಮಾಡ್ತಾರೆ, ಅವಾಗೇ ನಾನು ಸಜ್ಜಿ ಕಡುಬು ರೊಟ್ಟಿ ಮಾಡ್ಕೊಂಡು ಊಟ ಮಾಡಿಬಿಡ್ತೀನಿ. ಸಜ್ಜಿ ಕಡುಬು ಯಾವಾಗ ಮಾಡ್ತಾರಂದ್ರೆ ನಮ್ಮ ಮನ್ಯಾಗ ಎಲ್ಲಮ್ಮವನ್ ಮಾಡಾಗ ಎಲ್ಲಮ್ಮಸಿಗೆ ಮಾಡ್ತಾರೆ ನೋಡ್ರಿ. ಎಲ್ಲಮ್ಮ ದೇವ್ರು ಮಾಡ್ತಾರೆ ಈ ಕಡೆ, ಅವಾಗ ಒಮ್ಮೆ ಮಾಡ್ತಾರೆ. ಈಗ ಒಮ್ಮೆ, ಈಗ ನಾವು ಅಂಕರ ಏನೂ ಮಾಡಲ್ಲ. ಹಾಗಾಗಿ ನಾನು ಈಗ ಸಜ್ಜಿ ಹಿಟ್ಟದ, ಇದ್ರ ಜೊತೆಗೆ ಸಜ್ಜಿ ಪುಂಡಿ ಪಲ್ಯನೂ ತಂದಾರೆ ಯಜಮಾನ್ರು ಹೇಳ್ಯಾರ. ಪುಂಡಿ ಪಲ್ಯ ನುಚ್ಚಕ್ಕೆ ಮಾಡಂದಾರೆ ಅವ್ರು, ಕಡುಬು ಕೇಳಿಲ್ಲ. ನಾನು ಕಡುಬು ನುಚ್ಚಕ್ಕಿದ ಪುಂಡಿ ಪಲ್ಯ ಚಲೋ ಆಗ್ತದಂತ ಹೇಳಿ ಮಾಡಾತೀನಿ ನೋಡ್ರಿ. ಅದ್ರ ಜೊತೆ ಬರ್ತ್ನು ಮಾಡ್ಕೊಂಡಿನಿ. ಬರ್ತ್ ವಿಡಿಯೋ ಏನಿವ ಶೇರ್ ಮಾಡಲ್ಲ ನಾನು, ಮೊನ್ನೆ ಶೇರ್ ಮಾಡಿನೆಲ್ಲ, ಸುಮ್ಮನೆ ವಿಡಿಯೋ ಲೆಂತಿ ಆಗುತ್ತೆ, ಸ್ಕಿಪ್ ಮಾಡಿ ನೋಡ್ತೀರಿ ನೀವು. ನೋಡ್ರಿ, ಅದು ಎಲ್ಲಿ ನಾದಬೇಕೋ ಅದು ಅಲ್ಲಿ ನಾದಿದ್ರೆ ಚಂದ ಅಂತ. ನಾ ಈ ಬೋಲ್ ಒಳಗೆ ನಾದಕ್ಕೆ ಹೋದೆ, ಪುಟ್ಟಿ ಒಳಗೆ ನಾದಕ್ಕೆ ಬರಲಿಲ್ಲ. ಜೋಳದ ಹಿಟ್ಟ, ಗೋಧಿ ಹಿಟ್ಟು, ಇದು ಜೋಳದ ಹಿಟ್ಟ ಸಜ್ಜಿ ಹಿಟ್ಟ ನಾದಕ್ಕೆ ಬರಲ್ರಿ. ಈ ರೀತಿ ಬಂಡಿ ಮೇಲೆ ನಾದಿದ್ರೆ ಇದಕ್ಕೆ ಹದ ಕೊಡ್ತದ, ಇದು ಹಿಟ್ಟು ಹದ ಬರೋದು. ನೋಡ್ರಿ ಎಷ್ಟು ಜಿಗಿ ಅವು ಸಜ್ಜಿ, ಮಸ್ತ್ ಜಿಗಿ ಅವು. ರೊಟ್ಟಿ ಮಾತ್ರ ಆಡ್ಕೊಂತ ಮಾಡ್ಬೋದು ನೋಡ್ರಿ, ಮನಸ್ಸು ಬರ್ತೈತಿ. ಹಿಟ್ಟಾದ್ರೂ ರೊಟ್ಟಿ ಮಾಡ್ಬೇಕು ಅನಿಸ್ತದ. ಸಜ್ಜಿ ಮಾತ್ರ ಸೂಪರ್ ಅವ ನೋಡ್ರಿ, ಮಾರ್ಕೆಟ್ನಲ್ಲೇ ತಂದಿರೋದು. ಸೂಪರ್ ಮಾರ್ಕೆಟ್ನಾಗೆ ತಂದೀವಿ ಅಂದ್ರೆ ಚಂದ ಅವ್ರಿ ಸಜ್ಜಿ. ನೋಡ್ರಿ, ಈ ರೀತಿ ನಾದಬೇಕು. ರೊಟ್ಟಿಗೆ ಹೆಂಗೆ ನಾದ್ತೀವಿ ಅದೇ ಥರನೇ ನಾದೋದು. ಬೋಟ್ ಅರ್ಶಿನ ಹಾಕಿ ಬೀಸಿ ನಾನು ಹಿಟ್ಟಿನೊಳಗೆ ಅರಿಶಿನ ಬೋಟ್ ಹಾಕಿ ಕುಟ್ಟಿ ಬಿಟ್ಟು ಅರ್ಶಿನ ಕಲರ್ ಸೂಪರ್ ಕೊಟ್ಟದ್ರಿ. ಎಷ್ಟು ಕಲರ್ ಸಖತ್ ಬಂದವು ರೊಟ್ಟಿಗೂ ಹಿಟ್ಟು ಹಾಗೆ ಕಲರ್ ಹಾಗೆ ಬಂದವು, ಕಡಿವಿಗೂ ಕಲರ್ ಹಾಗೆ. ಅಷ್ಟು ಭಾಳನೂ ಆಗಿಲ್ಲ, ಅಷ್ಟು ಸ್ವಲ್ಪನೂ ಆಗಿಲ್ಲ ನೋಡ್ರಿ. ಈ ರೀತಿ ನಾದ್ಬೇಕು. ರೊಟ್ಟಿ ಹದಕ್ಕೆ ನಾದಿ ಕಡುಬು ಮಾಡೋದು, ಉಗಿ ಒಳಗೆ ಬಯಸೋದು. ನೋಡ್ರಿ ಎಷ್ಟು ಜಿಗಿ ಬಂದಾವ. ಈ ರೀತಿ ಒಂದು ಸಾರಿ ಮಾಡ್ರಿ ನೀವು, ಮಸ್ತ್ ಆಗತ್ತವು. ವರ್ಷಿಗೊಮ್ಮೆ ನಾನಂತೂ ಸಜ್ಜಿ ಕಡುಬು ಊಟ ಮಾಡೋದು, ಸಜ್ಜಿ ರೊಟ್ಟಿ ಊಟ ಮಾಡೋದು. ನಾರ್ಮಲ್ ದಿನದಾಗ ತರೋದು ಇಲ್ಲ, ಬೀಸೋದು ಇಲ್ಲ.
ಎಳ್ಳಮಸಿಗೆ ಮಾಡ್ತಿದ್ವಿ, ಉಣ್ತಿದ್ವಿ ಊರಾಗಿದ್ದಾಗ. ಎಳ್ಳಮಸಿಗಂತೂ ಹೋಗಲ್ಲ ಈಗ ನಾವು ಇಲ್ಲೇ ಉಣೋದು ಇಲ್ಲ. ಅದಕ್ಕೆ ನಾ ಸಜ್ಜಿ ಬೀಸಿದಾಗೊಮ್ಮೆ ವರ್ಷಿಗೊಮ್ಮೆ ಮಾಡಿಬಿಡ್ತೀನಿ. ಊಟ ಮಾಡ್ಬೇಕು ಅನ್ಸಿದ ಜೋಳದ ಕಡುಬು ಮಾಡ್ಕೊಂಡು ಊಟ ಮಾಡ್ತೀವಿ. ನಿಮ್ಗೆ ಯಾರಿಗಾರ ಬೇಳೆ ಹಾಕಿದ ಪುಂಡಿ ಪಲ್ಯ ನಾ ಹೇಗೆ ಮಾಡ್ತೀನಂತ ಬೇಕಾಗಿತ್ತು ರೆಸಿಪಿ ಅಂದ್ರೆ ಕಮೆಂಟ್ ಹಾಕ್ರಿ. ಬೇಳೆ ಹಾಕಿ ಪುಂಡಿ ಪಲ್ಯ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದೂ ಎಲ್ಲರೂ ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ನಾ ಮತ್ತೆ ಬೇರೆದಿಂದ ಮಾಡ್ಬೇಕಂದ್ರೆ ಸಿಗಲ್ಲ ನನಗೆ, ಈ ಹಿಟ್ಟಿದ್ದಾಗೆ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ನಾದ್ಬೇಕು ಹಿಟ್ಟು. ಕಡುಬು ಹೇಗೆ ಮಾಡೋದಂತ ನೋಡ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಂಡು ಈ ರೀತಿ ರೋಲ್ ಮಾಡಿರಿ. ಜಾಮೂನ್ ಥರ ಉಂಡಿಗಳು ಮಾಡಿಬಿಡೋಣ, ಸಣ್ಣ ಸಣ್ಣ ಉಗಿ ಒಳಗೆ ಬೇಯಿಸ್ಕೊಳ್ಳೋದು. ಬಿಸಿ ಬಿಸಿ ಊಟಕ್ಕೆ ಕೂತಾಗ ಮಾಡ್ಕೊಂಡು ಊಟ ಮಾಡಬೇಕು, ಮಸ್ತ್ ಆಗ್ತಾವ್ರಿ. ಬಾಯಿ ತುಂಬ ಉಪ್ಪು ಹಾಕಬೇಕು, ಟೇಸ್ಟ್ ಸಖತ್ ನೋಡ್ರಿ. ಇವು ಉಳಿದ್ರೂ ಮತ್ತು ನೀ ಬಿಸಿನೀರಾಗ ಹಾಕಿ ತೆಗೆದ್ಬಿಟ್ರೆ ಬೆಚ್ಚಗೆ ಅದು ಅಂದ್ರೆ ಟೇಸ್ಟ್ ಆಗ್ತಾವೆ, ಉಳಿದ್ರು ಕೆಡಲ್ಲ. ಈ ರೀತಿ ಕಡ್ದ್ಬಿಟ್ಟು ಈ ರೀತಿ ಮಾಡ್ಕೊರಿ. ಈಗ ಈಗ ಇದೇ ರೀತಿ ಮಾಡ್ಕೊರಿ. ಈ ಥರ ಜಲ್ಡಿ ಒಳಗೆ ಹಾಕೋರಿ ಕುದಿಸ್ಕೊಳಕ್ಕೆ. ಈ ಥರ ತೂತಿನ ಜಲ್ಡಿ ಒಳಗೆ ಹಾಕ್ಕೊಂಡು ಇಡ್ಲಿ ಪಾತ್ರೆ ಆಗಲಿ ಬೊಗೋಣೆರ ಏನಾರ ಇಟ್ಟು ಕುದಿಸ್ಬೇಕ್ರಿ. ಹೋದಾಡೋ ನೀರು ಮ್ಯಾಗಿಟ್ಟು ಕುದಿಸ್ಬೇಕು. ಇಲ್ಲ ಹಳ್ಳಿ ಒಳಗೆ ಏನು ಮಾಡ್ತಾರಂದ್ರೆ ಇದು ಕಣಕಿ ಅಂತಾರೆ ನೋಡ್ರಿ, ಸೊಪ್ಪಿ ಅಂತಾರೆ ಈ ಕಡೆ. ಜೋಳದ ಕಣಕಿ ಸೊಪ್ಪಿ ಒಳಗೆ ಇಟ್ಟು ಕುದಿಸ್ತಾರೆ ಹಳ್ಳಿ. ಈ ರೀತಿ ಮಾಡಿ ಇಟ್ಕೊಂಡು ನೋಡು. ಇವಾಗ ಏನು ಮಾಡೋಣ ಅಂದ್ರೆ ಈ ಹೋದಾಡೋ ನೀರು ಮ್ಯಾಗ ಇಡೋಣ ಬನ್ನಿ ಬಯಸ್ಲಿಕ್ಕೆ. ಈ ರೀತಿ ನೀರು ಹೋದಾಡ್ಲಾಗತ್ತಾವ ಇಡ್ಲಿ ಪಾತ್ರೆದಾಗ ಇಟ್ಕೊಂಡಿನಿ. ಈ ರೀತಿ ಕುದಿಸಮ್ಮ. ಇವಾಗ ಏನು ಮಾಡೋಣ ಅಂದ್ರೆ ಇದ್ರ ಮ್ಯಾಗ ಒಂದು ತಟ್ಟೆ ಮುಚ್ಚಿಬಿಡೋಣ. ಮುಚ್ಚಿ ಒಂದು 15 ನಿಮಿಷ ಕುದಿಸ್ಕೊಳ್ಳೋಣ. ಹೋದಾಡೋ ನೀರೊಳಗೆ ನೀರು ಹೋದಾಡತ್ತಾವ ನೋಡ್ರಿ. ಈಗ ಇದ್ರೊಳಗೆ ಈಗ ಈ ರೀತಿ ಇಟ್ಟು ಮುಚ್ಚಿ 15 ನಿಮಿಷ ಆಗನ್ ತೆಗೆದು ನೋಡ್ರಿ, ರೆಡಿ ಆಗಿರ್ತಾವ. ಇವಾಗ ರೆಡಿ ಆಗ್ಯಾವ ನೋಡ್ರಿ. ಯಾವ ರೀತಿ ಮಿರಿ ಮಿರಿ ಮಿಂಚಲ್ಕತ್ತಾವ ಅಂತ ಮಸ್ತ್ ಆಗ್ಯಾವ ನೋಡ್ರಿ. ಈ ರೀತಿ ಹಿಡಿದ್ರೆ ಜಾರ್ಬೇಕು ಇವು ನೋಡ್ರಿ. ಯಾವ ರೀತಿ ಕುದ್ದಾವ ಯಾರು ಕುದ್ಬಿಟ್ಟವು. ಈ ರೀತಿ ಕುದ್ರೆ ಮುಗೀತು. ಇವಾಗ ಗ್ಯಾಸ್ ಬಂದ್ ಮಾಡಿಬಿಡೋಣ, ಹಾಕೊಂಡು ಬಿಡೋಣ. ಹೀಗೆ ಬಿಸಿ ಇದ್ದಾಗ ತೆಗೆದು ಬಿಡ್ಬೇಕು ನೋಡ್ರಿ. ಪುಂಡಿ ಪಲ್ಯ ಮಗಚಮ್ಮು ಈ ರೀತಿ ಬೇಳೆ ಮುದ್ದೆ ಇತ್ತಂದ್ರೆ ಕ್ಲೀನಾಗಿ ತೊಳೆದಿನ್ರಿ. ಇದು ಭಾಳ ದಿನ ಆಯ್ತು ಯೂಸ್ ಮಾಡ್ಲಾರೆ. ತೊಳೆದ್ಬಿಟ್ಟು ಈಗ ಮಗಚೋಣ. ಇವಾಗ ನೋಡ್ರಿ, ಈಗೆಲ್ಲ ಸಣ್ಣ ಆಗಿದೆ. ಇನ್ನೊಂದು ಸ್ವಲ್ಪ ಮಗಚ್ಬಿಡಮ್ಮ. ಇವಾಗ ಮಗ್ಚಾಗೆ ಉಪ್ಪಾಗ್ಯದಿಲ್ಲ ನೋಡಿ, ಆಗ್ಲಿಲ್ಲ ಅಂದ್ರೆ ಹಾಕ್ಬೇಕ್ರಿ. ನಮ್ಮದು ಉಪ್ಪಾಗ್ಯದೆ ನೋಡಿ, ನಾನು ಆಗ್ಲಿಲ್ಲ ಅಂದ್ರೆ ಹಾಕ್ತೀನಿ, ಇಲ್ಲ ಕರೆಕ್ಟೇ ಹಾಕಿನಿ ನೋಡ್ರಿ. ಯಾವ ರೀತಿ ಈಗ ಈ ರೀತಿ ಮಗಚ್ಬೇಕು.
ಯಾವ್ಯಾವ ಸೀಸನ್ದಲ್ಲಿ ಏನೇನು ಮಾಡ್ಕೊಂಡು ತಿನ್ನಬೇಕು ಅವಾಗವಾಗೆ ತಿನ್ಬೇಕ್ರಿ. ಈ ರೀತಿ ಇವಾಗೇ ತಿನ್ನಬೇಕು. ಈಗ ಎಲ್ಲ ರೀತಿ ಸಿಗ್ತೈತಿ. ನೋಡ್ರಿ, ಈ ರೀತಿ ಮಗಚ್ಬೇಕು, ಸಣ್ಣದಾಗಿಬಿಡ್ತೈತಿ. ಅಂದರೆ ಒಂದು ಈ ರೀತಿ ಮಗಸ್ದೇವು ಅಂದ್ರೆ ಗಂಟಿರಲ್ಲ, ಏನಿರಲ್ಲ. ನೋಡ್ರಿ ಯಾವ ರೀತಿ ಸಣ್ಣಾಗ್ಯದ ಪುಂಡಿ ಪಲ್ಯ. ನಾನು ಮನೆಯಲ್ಲಿ ಮಾಡಿರುವಂಥ ಅರ್ಶಿನ ಪೌಡ್ರ್ ಇದು. ಬೋಟ್ ಅರ್ಶಿನ ತಂದು ನೆನೆ ಇಟ್ಟು ಮಾಡಿ ನಿನ್ನೆ ಪುಡಿ, ಅರ್ಶಿನ ಪುಡಿ ಅದು ಹಾಕಿನೆಲ್ಲ ಕಲರ್ ಅಷ್ಟೊಂದು ಇರಲ್ಲ. ಮನೆಯಲ್ಲಿ ಮಾಡಿರೋ ನ್ಯಾಚುರಲ್ ಪುಂಡಿ ಪಲ್ಯ, ಕಡುಬು, ಸಲಾಡ್ ನೋಡ್ರಿ, ಗಜ್ರಿ, ಉಳ್ಳಾಗಡ್ಡಿ, ಮೆಂತಿ ಪಲ್ಯ, ಸಜ್ಜಿ ರೊಟ್ಟಿ. ಸಜ್ಜಿ ರೊಟ್ಟಿ ಇದ್ರ ಜೊತೆ ನುಚ್ಚಾಕಿದ ಪುಂಡಿ ಪಲ್ಯ ಜೊತೆ ಸಜ್ಜಿ ರೊಟ್ಟಿ ನೋಡ್ರಿ. ಬೆಳಗ್ಗೆ ಮಗನಿಗೆ ಗೋಬಿ ಪಲ್ಯ, ಚಪಾತಿ, ಪುಸ್ತಕ ರೈಸ್ ಮಾಡಿ ಕಟ್ಟಿದ್ದೆ ಅವನಿಗೆ. ಈಗ ಸಂಜೆಗೂ ಚಪಾತಿ ಮಾಡಲ್ಲಪ್ಪ, ನಾಳೆಗೆ ಅಮಾವಾಸ್ಯೆ ಐತಿ, ಮತ್ತೆ ಮಾಡ್ತೀನಿ ಅಂತೇಳಿ ನಾನೇನಂದ್ರು ಸಂಜೆ ಮುಂದೆ ಸಜ್ಜಿ ಇಟ್ಟು ಸಜ್ಜಿ ಕಡುಬು, ನುಚ್ಚಾಕಿದ ಪುಂಡಿ ಪಲ್ಯ ಬರ್ತಾನೆ ಮಾಡ್ಕೊಂಡು ನೋಡ್ರಿ. ಈಗ ರೀ ನುಚ್ಚಾಕಿದ ಪುಂಡಿ ಪಲ್ಯ, ಗೋಬಿ ಪಲ್ಯ ಇವಾಗ ಮಾಡಿದ್ದು. ನುಚ್ಚಾಕಿದ ಪುಂಡಿ ಪಲ್ಯ ಬರ್ತ್ ಕಲ್ಸ್ಕೊಂಡಿನಿ. ಇನ್ನು ಗಜ್ರಿ, ಸೌತೆಕಾಯಿ, ಹಗ್ಗ ಕಡ್ಡ ಕಗ್ಗ ಟಮಾಟಿ, ಹುಣಸಿಕಾಯಿ ಬೋಟ್ ಇದ್ವು ಅಲ್ರಿ. ಹಾಗಾಗಿ ಇನ್ನೊಮ್ಮೆ ಊಟ ಮಾಡಿದ್ರೈತಿ ವರ್ಷಿನ ಊಟ ಅಂತೇಳಿ ಬರ್ತ್ ಮಾಡ್ಕೊಂಡಿನಿ. ಬರ್ತ್ ಏನು ಸೇರ್ ಮಾಡಿಲ್ಲ, ವಿಡಿಯೋ ಲೆಂತಿ ಆಗ್ತದ ಮೊನ್ನೆ ತೋರಿಸಿನಲ್ಲ, ಅದೇ ರೀತಿನೇ ಮಾಡೀನಿ ಬರ್ತಿದು. ಬರ್ತು ಅಗಸಿ ಹಿಂಡಿ, ಇದು ಅಗಸಿ ಹಿಂಡಿ. ಆಮೇಲೆ ಸಜ್ಜಿ ಕಡುಬು ಇವಾಗ ಮಾಡಿದ್ದು. ಪುಟಾಣಿ ಚಟ್ನಿ ಇದೆ, ಪುಸ್ಕ ರೈಸ್ ಇದೆ. ಮಧ್ಯಾಹ್ನ ಬೆಳಗ್ಗೆ ಮಾಡಿದ್ದು ಪುಸ್ಕ ರೈಸು ಇಷ್ಟ ಐತೆ ನೋಡ್ರಿ. ಈಗ ನೋಡ್ರಿ, ನುಚ್ಚಾಕಿದ ಪುಂಡಿ ಪಲ್ಯ, ಗೋಬಿ ಪಲ್ಯ, ಸಜ್ಜಿ ಕಡುಬು, ಅಗಸಿ ಹಿಂಡಿ, ಬರ್ತು, ಆಮೇಲೆ ಪುಸ್ಕ ರೈಸು ಬರ್ತ್ರಿ. ಇದನ್ನು ರೊಟ್ಟಿ, ಸಜ್ಜಿ ರೊಟ್ಟಿ ಅಂತ ಹಬ್ಬಕ್ಕೆ ಮಾಡಿದ್ದ ಆವಿನ ನೋಡ್ರಿ. ಈಗ ರೀ ಪುಂಡಿ ಪಲ್ಯ ಇಷ್ಟೊಂದಾಗಿದೆ ನೋಡಿ. 2 ದಿನ ಇಟ್ಟು, 2-3 ದಿನ ಇಟ್ಕೊಂಡ್ರು ಏನೂ ಆಗಲ್ಲ. ನಾನಂತೂ ಸಂಜೆ ಮುಂದೆ ಮಾಡ್ತೀನಲ್ಲ, ಮೊನ್ನೆ ಹೇಳೀನಿ. ಈಗ ರೀ ಕಡುಬು ಇಷ್ಟೊಂದು ಕಡುಬಾಗಿವೆ. ಇವು ಬೆಳಗ್ಗೆ ಉಳಿದ್ರೂ ಮತ್ತು ಬಿಸಿ ನೀರಾಗ ಹಾಕಿ ತೆಗೆದು ಊಟ ಮಾಡ್ಬೋದು. ಎಣ್ಣೆ ನೋಡ್ರಿ, ಈಗ ರೀ ಈ ರೀತಿ ಇಷ್ಟರೊಳಗೆ ಎಣ್ಣೆ ಹಾಕೊಂಡು ಊಟ ಮಾಡಿರಿ ನೀವು. ಗೊತ್ತಿರಲಿಲ್ಲ ಅಂದ್ರೆ ಯಾರಿಗಾರೆ. ಅಗಸಿ ಹಿಂಡಿ ಒಳಗೆ ಎಣ್ಣೆ ಹಾಕೋರಿ, ಬರ್ತನಾಗ ಎಣ್ಣೆ ಹಾಕೋರಿ, ಸೊ ಈಗ ಪುಂಡಿ ಪಲ್ಯದಾಗ ಎಣ್ಣೆ ಹಾಕೋರಿ, ಮಸ್ತ್ನಾಗೆ ಕಡುಬು ತಗೋರಿ. ಕಡುಬು ನೋಡ್ರಿ ಗಾರಿ ಯಾವ ರೀತಿ ಆಗ್ಯಾವ ಅಂತ. ಈಗ ರೀ ಬಿಸಿ ಬಿಸಿ ಕಡುಬು ಯಾವ ರೀತಿ ಮೆತ್ತಗಾಗ್ಯಾವ ನೋಡ್ರಿ. ಈಗ ಈ ರೀತಿ ಕಡುಬಾಗಿರ್ತಾವಲ್ರಿ. ಪುಂಡಿ ಪಲ್ಯ ಜೊತೆ ಹಿಂಗೆ ಹಚ್ಕೋರಿ, ಬರ್ತ್ ಜೊತೆ ಹಿಂಗೆ ಹಚ್ಕೋರಿ, ಅಗಸಿ ಖಾರದ ಜೊತೆ ಹಚ್ಕೊಂಡು ಹಿಂಗೆ ಮಾಡಿ ಬರ್ರಿ. ನಾವು ಸಜ್ಜಿ ಕಡುಬು ಸ್ಪೆಷಲ್ ಸ್ಪೆಷಲ್ ಸಜ್ಜಿ ಕಡುಬು, ಪುಂಡಿ ಪಲ್ಯ, ಬರ್ತಾ ಅಗಸಿ ಖಾರ, ಇನ್ನೇನು ಬೇಕ್ರಿ? ಉತ್ತರ ಕರ್ನಾಟಕ ಊಟಿನ ಮುಂದೆ ಇದ್ರ ಮುಂದೆ ಯಾವ ಪಿಜ್ಜಾ ಬರ್ಗರು ಏನು ಮಾಡಲ್ಲ. ಬರ್ರಿ ಉಣೋಣ. ಬಿಸಿ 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 ಸಜ್ಜಿ ಕಡುಬು, ಪುಂಡಿ ಪಲ್ಯ, ನುಚ್ಚಾಕಿದ್ದು ಅಗಸಿ ಹಿಂಡಿ, ಸೂಪರ್ ಊಟ ಅಂದ್ರೆ ನಮ್ಮ ಊಟದ ಹಿಂದೆ ಯಾವ ಊಟನೂ ಅಲ್ರಿ. ಮತ್ತು ಸಜ್ಜಿ ರೊಟ್ಟಿ ನೋಡ್ರಿ, ಸಜ್ಜಿ ರೊಟ್ಟಿ, ಎಳಚಿ ಸಜ್ಜಿ ರೊಟ್ಟಿ ಹಬ್ಬಕ್ಕೆ ಮಾಡಿದ್ದು. ಇದ್ರ ಜೊತೆ ಇಲ್ಲಿ ತೋರಿಸ್ತೀನಿ.
ನೋಡ್ರಿ, ಎಣ್ಣೆ ಅಂತೂ ಮೊದಲೇ ಹಾಕಿನಲ್ಲ ನಾನು. ಈ ರೀತಿ ಕಲ್ಸ್ಕೊರಿ ಪುಂಡಿ ಪಲ್ಯ ಜೊತೆ ಬರ್ತ ಬರ್ತು ಎಲ್ಲ ಸಲಾಡ್ ಹಾಕಿದ ಬರ್ತ ಅಗಸಿ ಹಿಂಡಿ ಗರಿ ಉಣಂಬರಿ. ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಯಾರಿಗೆಲ್ಲ ಊಟ ಮಾಡೋಣ ನೋಡಿ, ಬಾಯ ನೀರು ಬರಕತ್ತದ. ಬರ್ರಿ ನಮ್ಮ ಮನೆಗೆ ಉಣ್ಣಾಕ ಶಾಪುರ್ಕ ಎಲ್ಲರೂ ಬರ್ರಿ ಊಟ ಮಾಡೋಣ. ಸೂಪರ್ ಊಟ ನೋಡ್ರಿ. ಈ ರೀತಿ ಊಟನೇ ಬಗಸಲ್ಲ ಇವಾಗ ಯಾರು. ಈಗ ಬಗಸ್ತಾರ ಮಾಡ್ಕೊಂಡು ಉಣ್ಣಾಕ, ಅವು ಸಿಗಂಗಿಲ್ಲ ಈ ಟೈಮ್ದಾಗ. ಯಾವಾಗ ಏನು ಸಿಗ್ತದ್ರಿ ಫ್ರೆಂಡ್ಸ? ನೀವು ಏನಾರ ಅನ್ರಿ, ನಮ್ಮ ಮನೆ ಸಜ್ಜಿ ಹಿಟ್ಟಿತ್ತ ನಾವು ಸಜ್ಜಿ ರೊಟ್ಟಿ ಮಾಡಿಬಿಡ್ತೀನಿ. ಸಜ್ಜಿ ಹಿಟ್ಟಿತ್ತಂದ್ರೆ ನಾ ಅವಾಗೆ ಕಡುಬು ಮಾಡಿಬಿಡ್ತೀನಿ. ಯಾಕಂದ್ರೆ ಯಜಮಾನ್ರು ಯಾರ ಮನೆಗಾದ್ರೂ ಗಂಡ್ಮಕ್ಳು ಬೇಡಿ ಇಸ್ಕೊಂಡು ಮಾಡಿ ಯಾರೂ ತಿನ್ನಂಗಿಲ್ಲ. ಗಂಡ್ಮಕ್ಳು ಮಾಡಂದ್ರೆ ನಾವು ಹೆಣ್ಮಕ್ಳು ಮಾಡಂಗಿಲ್ಲ, ಮಾಡ್ತೀವಿ, ಒಬ್ಬೊಬ್ರು ಮಾಡಂಗಿಲ್ಲ, ಹೇಳೋಕ್ಕಾಗಲ್ಲ. ನಾವು ಅವ್ರು ಕೇಳಲ್ಲ ಅಂದ್ರೆ ನಾವು ಬಿಡಬಾರ್ದ್ರಿ. ನಾವು ಊಟ ಮಾಡ್ತೀವಿ, ಅವರು ಊಟ ಮಾಡ್ತಾರೆ. ಸಜ್ಜಿ ಹಿಟ್ಟಿತ್ತಂದ್ರೆ ಮಾಡಿ ಊಟ ಮಾಡಿಸ್ಬಿಡ್ಬೇಕು. ಗಂಡ್ಮಕ್ಳು ಮಾಡಂದ್ರೆ ಮಾಡೋಕ್ಕಾಗಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾರಾದ್ರೂ ಮನ್ಯಾಗ ಏನು ಕೇಳ್ತಾರೆ ಅವಾಗಿಂದ ಅವಾಗ ಮಾಡಿಬಿಡ್ರಿ. ಈ ಸೀಸನ್ದಾಗ ಪುಂಡಿ ಪಲ್ಯ, ಗಜ್ರಿ, ಹಸಿ ಉಳ್ಳಾಗಡ್ಡಿ ತಪ್ಪಲ ಎಲ್ಲ ಸಿಗಲ್ರಿ. ಒಂದೊಂದು ಸಾರಿ ಹಸಿ ಉಳ್ಳಾಗಡ್ಡಿ ತಪ್ಪಲ ಸಿಗೋದಿಲ್ಲ ಜಾಸ್ತಿ. ಪುಂಡಿ ಪಲ್ಯ ಸಿಗ್ತೈತಿ ಅಂದ್ರೆ ಯಾವ್ಯಾವ ಸೀಸನ್ದಾಗ ಏನೇನು ಮಾಡಬೇಕು ಅದು ಅದು ಮಾಡಿ ಉಂಡ್ರೆ ಅದ್ರ ಟೇಸ್ಟೇ ಬೇರೆ ಇರ್ತದೆ ರೀ. ಬೇರೆ ದಿನ ಸಿಗ್ತದಂದ್ರೂ ಟೇಸ್ಟ್ ಬೇರೆ ಇರಲ್ಲ, ಆ ರೀತಿ ಟೇಸ್ಟ್ ಸಿಗಂಗಿಲ್ಲ. ಹಾಗಾಗಿ ಅಜ್ಜಿಯವರ ಕಾಲದಿದ್ದು ಇದು. ನಮ್ಮ ಮನೆ ನಮ್ಮ ಅತ್ತಿಯವ್ರು ಮಾಡ್ತಾರೆ, ಬರೀ ಬೇಳೆ ಹಾಕಿದ ಪುಂಡಿ ಪಲ್ಯ ಮಾಡ್ತೀನಿ ರೀ. ನಮ್ಮ ಮನೆಯಿಂದ ಹೇಳ್ತೀನಿ, ನಮ್ಮ ಅತ್ತಿ ಪುಂಡಿ ಪಲ್ಯನೇ ಮಾಡಂಗಿಲ್ಲ. ನುಚ್ಚು ಹಾಕಿದ ಪುಂಡಿ ಪಲ್ಯ ಮಾಡಲ್ರಿ ನಮ್ಮ ಅತ್ತಿ, ಬರೇ ಬೇಳೆ ಹಾಕಿದ ಪುಂಡಿ ಪಲ್ಯ ಮಾಡ್ತಾರೆ. ನಮ್ಮ ಮಾವನವರು ನುಚ್ಚು ಹಾಕಿದ ಪುಂಡಿ ಪಲ್ಯ ಕೇಳಿದ್ರು ಮಾಡಂಗಿಲ್ಲ. ಯಾರ್ದಾರ ಮನೆ ಮಾಡಿದ್ರಂದ್ರೆ ಇಸ್ಕೊಂಡು ಊಟ ಮಾಡ್ತಾರೆ, ಆದ್ರೆ ಮಾಡಂಗಿಲ್ಲ. ನಾನು ಹಂಗಲ್ರಿ, ನಮ್ಮ ಮಮ್ಮಿ ಏನು ಕಲ್ಸ್ಯಾಳ ಅಂದ್ರೆ ನಾನೆಲ್ಲ ಮಾಡಿ ನಮ್ಮ ಯಜಮಾನ್ರಿಗೆ ಊಟ ಮಾಡಿಸ್ತೀನಿ. ನನಗೆ ಬರ್ತಿತ್ತು ಅಂದ್ರೆ ನಾ ಯಾವುದೂ ಬಿಡಂಗಿಲ್ಲ, ಮಾಡಿ ಊಟ ಮಾಡಿಸೇ ಬಿಡ್ತೀನಿ. ನೋಡ್ರಿ, ಇದೇ ರೀತಿ ಅಜ್ಜಿ, ನಮ್ಮ ಅತ್ತಿಯವರು, ನಮ್ಮ ಅಜ್ಜಿ ಹಿಂಗೆ ಮಾಡ್ತಿದ್ಲು, ನಮ್ಮ ಮಮ್ಮಿನೂ ಹಿಂಗೆ ಮಾಡ್ತಾಳೆ. ಈ ಸೂಪರ್ ನೋಡ್ರಿ, ನಮ್ಮ ನುಚ್ಚು ಹಾಕಿದ ಪುಂಡಿ ಪಲ್ಯ ಅಂತೂ ಇನ್ನೂ ಸೂಪರ್. ಇದೇ ರೀತಿ ಯಾರೆಲ್ಲ ಮಾಡ್ತೀರಿ, ಯಾರೆಲ್ಲ ಈ ರೀತಿ ಎಲ್ಲ ಊಟ ಮಾಡೀರಿ ಹೇಳ್ರಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಸೂಪರ್ ನೋಡ್ರಿ, ಯಾವ ಸೀಸನ್ದಾಗ ಏನು ಸಿಗ್ತದೆ ಅದು ಮಾಡಿ ಊಟ ಮಾಡಲೇಬೇಕು. ಈಗಿನ ಮಕ್ಳಿಗೆ ಗೊತ್ತಿರಲ್ಲ. ಈ ರೀತಿ ಅವಾಗ ಬುತ್ತಿ ರೊಟ್ಟಿ ಒಳಗೆ ಎಲ್ಲ ಕೊಡ್ತಿದ್ದರು. ಈಗನೂ ಹೊಂಟಾವ ನೋಡ್ರಿ, ಫ್ಯಾಷನ್ ಆಗ್ಯದ. ಮತ್ತು ನುಚ್ಚು ಹಾಕಿದ ಪುಂಡಿ ಪಲ್ಯ, ಎಲ್ಲ ಕಾಳು ಪಲ್ಯ, ಮತ್ತು ಸಜ್ಜಿ ರೊಟ್ಟಿ, ದಪಾಟಿ, ಮತ್ತು ಬಾನ, ಉಳಿಬಾನ ಅದು ಮಾಡಿ ಈಗನೂ ಫಂಕ್ಷನ್ಗಳ್ದಾಗ ಮೊದ್ಲಿಂದು ಎಲ್ಲ ನೆನ್ಪಾರ್ಲಕತ್ತಾರತ್ ಮಂದಿ. ಈಗ ಏನು ಮಾಡ್ತಾರಂದ್ರೆ ಅವಾಗಿನ ಫಂಕ್ಷನ್ದಾಗ ರೊಟ್ಟಿ ಇಡ್ತಿದ್ದಿಲ್ಲ, ಈಗ ಮತ್ತೆ ಎಲ್ಲರೂ ರೊಟ್ಟಿ ಇಡ್ಲಕತ್ತಾರ. ಈಗೆಲ್ಲ ರೊಟ್ಟಿ ಮಾಡಿ ಊಟ ಮಾಡಂಗಿಲ್ಲ ಅಂತ ಹೇಳಿ ಈಗ ರೊಟ್ಟಿ, ಕೆಂಪು ಚಟ್ನಿ, ಪುಂಡಿ ಪಲ್ಯ, ಕಾಳು ಪಲ್ಯ ಈಗೆಲ್ಲ ಫ್ಯಾಷನ್ ಹೊಂಟಾವ ನೋಡ್ರಿ ಫಂಕ್ಷನ್ಗಳ್ದಾಗ ಮಾಡೋದು ಈಗ. ಮತ್ತು ನನಗೆ ಮೊನ್ನೆ ನಮ್ಮ ಶಾಪುರದಾಗ ಕಾಸಿ ಬಾರಿಕಾಯಿ ಸಿಕ್ಕಿಲ್ರಿ. ಕಾಸಿ ಬಾರಿಕಾಯಿ ಅಂದ್ ಗೊತ್ತ್ರಿ, ದಪ್ಪನ ಬಾರಿಕಾಯಿ ಸಿಗ್ತಾವಲ್ಲ. ನಮ್ಮ ಯಜಮಾನ್ರಿಗೆ ಹೇಳಿದೆ, ಸಂಕ್ರಮಣ ಅದ, ಕಾಸಿ ಬಾರಿಕಾಯಿ ತೊಂಬ ಅಂದ್ರೆ ನಮ್ಮ ಯಜಮಾನ್ರು ಅಂದರು, ಸಿಗಲ್ಲಾಗ್ಯಪ್ಪ ಈಗ ಎಲ್ಲಿ ತರಲಿ, ಮತ್ತೆ ಸಿಕ್ಕ ನೋಡಮ್ಮಂದ್ರು. ಇವತ್ತು ತಿನ್ಬೇಕ್ರಿ ಅಂದೆ, ಇಲ್ಲ ಅಂದರು. ಇಲ್ಲ ನಾ ಈಗ ಸಿಗ್ಲಾರ್ದೆ ಎಲ್ಲಿ ತರಲಿ ಅಂದೆ. ನಮ್ಮ ಮಮ್ಮಿ ಸಂಕ್ರಾಂತಿ ಬರಾತಿದ್ರು, ಮಮ್ಮಿ ಕಾಸಿ ಬಾರಿಕಾಯಿ ತೊಂಬರ ಅಂದೆ. ನಮ್ಮ ಮಮ್ಮಿ ಕಾಸಿ ಬಾರಿಕಾಯಿ ಸುಲ್ಗಾಯಿ ತಂದಾಡ್ರಿ, ನಮ್ಮ ಮಮ್ಮಿ ಊರ್ಲಿಂದ ತಂದು ಕೊಟ್ಟ.
ಸಿಗಲ್ರಿ. ಸಿಟಿ ಅಂದ್ರೆ ನಮ್ಮ ಶಾಪುರಾಗಂತೂ ಒಂದು ಸಿಕ್ಕರು ಒಂದು ಸಿಗಂಗಿಲ್ಲ. ಒಂದೊಂದು ಸಾರಿ ಸೀಸನ್ದಾಗ ಸಿಗಲ್ಲ, ಖಾಲಿ ಟೈಮ್ದಾಗ ಸಿಗ್ತಾವೆ. ಮನೆ ಸಿಕ್ಕೇ ಇಲ್ಲ ನೋಡ್ರಿ. ನಿಮಗೆ ಏನಾರ ರೆಸಿಪಿ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಈ ರೀತಿ ಎಲ್ಲ ಊಟ ಮಾಡೀರಿ, ಯಾರಿಗೆಲ್ಲ ಈ ರೀತಿ ಊಟ ಮಾಡ್ಬೇಕು ಈಗ ಅನಿಸ್ತೈತಿ, ಅವರೆಲ್ಲ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಲೇಬೇಕ್ರಿ. ನಾ ಮಾಡಿರುವಂಥ ಪುಂಡಿ ಪಲ್ಯ ಕಡುಬು ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅಜ್ಜಿ ಅಜ್ಜ ಮನ್ಯಾಗ ಯಾರ್ಯಾರೇ ಇದ್ರಂದ್ರೆ ಅವರಿಗೆಲ್ಲ ಊಟ ಮಾಡ್ಬೇಕು ಅನಿಸ್ತದ. ದಯವಿಟ್ಟು ನೀವು ಮಾಡಿಕೊಡ್ರಿ, ಮಾಡಿಕೊಡ್ಬೇಡ ಅಂತ ಅನ್ನಲ್ಲ. ಅವ್ರದ್ದು ಇರೋದೊಂದು ಜೀವ, ಹುಟ್ಟಕ್ಕೇನು ಹೊಳ್ಳಿ ಹುಟ್ಟಿ ಬರಂಗಿಲ್ಲ. ಇದ್ದಾಗೆ ಮಾಡಿಕೊಡ್ರಿ ಬಂದಷ್ಟು. ಇನ್ನೊಬ್ರು ನೋಡಿ ಆದ್ರೂ ಮಾಡಿಕೊಡ್ರಿ. ಎಲ್ಲರೂ ಒಂದೇ ರೀತಿ ಮಾಡಿಲ್ಲ. ಈಗಿನ ಅಜ್ಜಿ ಅಜ್ಜಗಳು ಕೇಳಕ್ಕೆ ಹೆದರ್ತಾರ, ಸೊಸ್ತೆಯರ್ ಮಾಡಂಗಿಲ್ಲ ಅಂತ. ಮಾಡಿಕೊಡ್ರಿ, ಪಾಪ ಊಟ ಮಾಡಲಿ ಅವರು. ನಾವು ಅವ್ರು ಉಣ್ತಾರೆ, ನಾವು ಉಣ್ತೀವಿ. ಅವ್ರೊಬ್ಬರ ಉಣ್ತಾರೇನ್ರಿ? ನಾವು ಉಣ್ತೀವಿ, ಮನ್ಯಾಗ ಎಲ್ಲರೂ ಉಣ್ತಾರ. ಮಕ್ಳಿಗೆ ಗೊತ್ತಿಲ್ರಿ. ಬರೀ ಇಡ್ಲಿ, ದೋಸೆ, ಪೂರಿ, ಚಟ್ನಿ, ಬರ್ಗರ್, ಪಿಜ್ಜಾ, ಪಾನಿಪುರಿ, ಗೋಬಿ ಮಂಚೂರಿ ಮಾಡಬೇಡ್ರಿ. ಅಜ್ಜಿ ಅಜ್ಜ ಯಾರಾದರೂ ಮನ್ಯಾಗ ಇದ್ರ ಅಂದ್ರೆ ಎಲ್ಲರಿಗೆ ಆಗ್ತದ್ರಿ. ಇಷ್ಟು ಮಾಡಿದ್ರೆ ಎಲ್ಲರೂ ಮನೆ ಮಂದಿ ಉಣ್ತೀವಿ. ಎಲ್ಲರಿಗೆ ಮಾಡಿಕೊಡ್ರಿ, ಎಲ್ಲರೂ ಉಣ್ಲಿ. ಈಗಿನ ಮಕ್ಳಿಗೆ ಇವು ಏನೂ ಗೊತ್ತಿಲ್ಲ. ಎಲ್ಲ ಥರ ಮಾಡಿ ಊಟ ಮಾಡಿಸ್ಬೇಕ್ರಿ. ಅಂದ್ರ ಮಕ್ಳಿಗೆ ಹಿಂದೆ ಏನು ನಮ್ಮ ಮಮ್ಮಿಗಳು ಉಂಡಾರಂತ ಅವಕ್ಕೂ ಗೊತ್ತಾಗ್ತದ. ಟೇಸ್ಟ್ ಗೊತ್ತಿಲ್ರಿ ಈಗಿನ ಮಕ್ಳಿಗೆ. ನಾವು ಒಂದ್ಸರಿ ಉಣ್ಸು, ಮಮ್ಮಿ ಅವತ್ತು ಮಾಡಿದ್ದೆಲ್ಲ ಅದು ಮಾಡ ಅಂತ ಮಕ್ಕಳು ಹೇಳಕ್ಕೆ ಹೆಸರು ಗೊತ್ತಿರ್ಲಿಲ್ಲ ಅಂದ್ರೆ ಈಗಿನ ಮಕ್ಕಳು ಕೇಳ್ತಾರೆ. ಈಗಿನ ಮಕ್ಕಳು ರೊಟ್ಟಿ ಊಟ ಮಾಡ್ತಾವ. ಈ ರೀತಿ ಮಾಡಿಕೊಡ್ರಿ, ಮಸ್ತ್ ಇಷ್ಟಪಡ್ತಾವ. ನನ್ನ ಮಕ್ಕಳು ಎರಡೂ ಇಲ್ಲ ಹಾಸ್ಟೆಲ್ಲೇ ನಾವು ಇದ್ರೆ ನನ್ನ ಮಕ್ಕಳು ಭರ್ಜರಿ ಊಟ ಮಾಡ್ತಿದ್ದಾರೆ ನೋಡ್ರಿ. ಇವತ್ತು ನನಗೆ ನೆನಪಾಗ್ಲಕತ್ತದ. ಇವತ್ತು ಮಂಗಳವಾರ, ನಾಳೆಗೆ ಅಮಾಸಿ, ಮಾಡೋದಾಗಲ್ಲ ಅಂತ ಪುಂಡಿ ಪಲ್ಯ ತಂದು 3 ದಿನ ಆಯ್ತು ಮಾಡಿದ್ದಿಲ್ರಿ. ನಿನ್ನೆನೂ ಸೋಮವಾರ ಮಾಡಿಲ್ಲ, ಮಂಗಳವಾರನೂ ರೊಟ್ಟಿ ಮಾಡಲ್ಲ. ಇವತ್ತು ರಾತ್ರಿ ಮಾಡೇ ಬಿಡಬೇಕು. ಉಳಿದು ಇನ್ನ 8 ದಿನ ಇಟ್ಟರು ಏನಾಗಂಗಿಲ್ಲ. ಪುಂಡಿ ಪಲ್ಯ ಮಾತ್ರ ಕೆಡೋದೇ ಇಲ್ರಿ. ಮಾಡಿ ಊಟ ಮಾಡ್ರಿ. ಮತ್ತೆ ರೆಸಿಪಿ ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್.